ನಮಸ್ಕಾರ ಎಲ್ರಿಗೂ. ಮೊನ್ನೆ ಫ್ರೆಶ್ ಬಂಗುಡೆ ತಂದಿದ್ದೆಲ್ಲ, ಅದನ್ನೇನು ಮಾಡ್ತಾಯಿದ್ದೇನೆ ನೋಡಿ. ಒಂದು ಸೂಪರ್ ಐಟಮ್ ಮಾಡ್ತಾಯಿದ್ದೇನೆ. ಓಕೆ, ಮೊದಲು ಈ ಬಂಗುಡೆನ ಕ್ಲೀನ್ ಮಾಡಿಕೊಳ್ಳುವ. ಬಂಗುಡೆ ಅಂದರೆ ಮ್ಯಾಕ್ರೆಲ್. ಓಕೆ, ಇದಕ್ಕೆ ನಾನು ಹಾಫ್ ಟೀ ಸ್ಪೂನ್ ಜೀರಾ ಪೌಡರ್ ಹಾಕಿದ್ದೀನಿ. ಆಮೇಲೆ ಒಂದು ಟೀ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಿದ್ದೀನಿ. ಆಮೇಲೆ ಎರಡು ಟೀ ಸ್ಪೂನು ಕೊರಿಯಾಂಡರ್ ಪೌಡರ್ ಅಂದರೆ ಕೊತ್ತಂಬರಿ ಹುಡಿ ಹಾಕಿದ್ದೀನಿ. ಮತ್ತು ಎರಡು ನಿಂಬೆಹಣ್ಣಿನ ಜ್ಯೂಸ್ ಇದೆ ಇದರಲ್ಲಿ. ಓಕೆ, ಆಮೇಲೆ ಇದಕ್ಕೊಂದು ಸ್ಪೆಷಲ್ ಐಟಮ್ ಹಾಕ್ತಾಯಿದ್ದೇನೆ ನೋಡಿ. ಇದೆ ಇದು ಗ್ರೀನ್ ಚಟ್ನಿ. ಗ್ರೀನ್ ಚಟ್ನಿಯಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇಷ್ಟು ಐಟಮ್ ಇದೆ. ಓಕೆನಾ? ಇದನ್ನು ಈ ಮಸಾಲದಲ್ಲಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಓಕೆನಾ? ಇದು ಒಂದು ಏಳು ಬಂಗುಡೆ ಇತ್ತು, ಅದಕ್ಕೋಸ್ಕರ ನಾನೊಂದು ಎರಡು ಟೀ ಸ್ಪೂನ್ ಚಟ್ನಿ ತೊಗೊಂಡಿದ್ದೇನೆ. ಓಕೆ, ಖಾರ ನಿಮ್ಮ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿ, ಉಪ್ಪು ಹಾಗೆ ನಿಮಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಓಕೆ, ನೋಡಿ ಇದನ್ನು ಹಾಕಿ ಇದನ್ನು ಚೆನ್ನಾಗಿ ಬೆರೆಸುವ. ಓಕೆ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಈ ಮೀನಿಗೆ ಚೆಂದ ಮಾಡಿ ಮ್ಯಾರಿನೇಷನ್ ಮಾಡುವ. ಮ್ಯಾರಿನೇಷನ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಇದನ್ನು ಫ್ರಿಜ್ಜಲ್ಲಿ ಇಡುವ ಅಥವಾ ಹೊರಗಡೆ ಇಟ್ಟರೆ ಏನು ತೊಂದರೆ ಇಲ್ಲ. ಆಮೇಲೆ ಒಂದು ಬಾಳೆ ಎಲೆಯನ್ನು ಬಾಡಿಸಿ ಈ ಥರ ಇದನ್ನು ಎರಡು ಸೈಡ್ ಸೈಡಲ್ಲಿ ಸಹ ಕಟ್ಟಬೇಕು. ನಾನು ಬಾಳೆನಾರು ತಗೊಂಡಿದ್ದೀನಿ, ನೀವು ನೂಲಲ್ಲೂ ಆಗುತ್ತೆ, ಏನು ತೊಂದರೆ ಇಲ್ಲ ಬಾಳೆನಾರು ಇಲ್ಲದಿದ್ದರೆ. ಓಕೆ, ಇದನ್ನು ನೋಡಿ ನಾನು ಒಲೆ ಮೇಲೆ ಮಾಡಿದ್ದೇನೆ, ಸ್ವಲ್ಪ ಟೇಸ್ಟ್ ಒಳ್ಳೇದು ಬರಲಿ ಅಂತ. ಎರಡು ಸೈಡಲ್ಲೂ ಚೆಂದ ಮಾಡಿ ಐದೈದು ನಿಮಿಷ ನಾನು ಇದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಏನು ಟೇಸ್ಟ್ ಇತ್ತು ಗೊತ್ತಾ? ಹ್ಞೂ, ಸೂಪರು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ನಿಮಗೆ ನನ್ನ ರೆಸಿಪಿ ಇಷ್ಟ ಆದಲ್ಲಿ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.